ಇದರಲ್ಲಿ ಏನಂದ್ರೆ ನಮ್ಮ ಮನೇಲಿ ಏನೇನು ಅಡುಗೆ ಮಾಡ್ತೀವಿ, ಏನೇನಿಲ್ಲ.
ಇವಾಗ ಇದೆಲ್ಲ ಕುದ್ದದಲ್ಲ,
ಇದ್ರಾಗ ಪಲ್ಯ ಮಾಡಕತ್ತಿದ್ಲಲ್ಲ, ಇದನ್ನ ತಗೊಂಡು ಇದ್ರಾಗ ಹಾಕ್ಯಾಳ ನೋಡ್ರಿ ಕುಕ್ಕರ್ನಾಗ.
ಎಲ್ಲ ಮಿಕ್ಸ್ ಮಾಡ್ಬೇಕು ಚಂದ. ಇವಾಗ ಬ್ಯಾಳಿ ಮತ್ತು ಅಕ್ಕಿ ಎರಡು ಕುದ್ಸಕ್ಕೆ ಇಟ್ಟೀನಿ ಕುಕ್ಕರ್ನಾಗ ಹಾಕಿ. Welcome back to my YouTube channel. ಇವತ್ತು ಬಿಸಿಬೇಳೆ ರೆಸಿಪಿ ತೋರಿಸ್ತೀನಿ ನೋಡ್ರಿ. ನಾನಿಲ್ಲಿ ಅಕ್ಕಿ ಬ್ಯಾಳಿ ತೊಳ್ಕೊಂಡಿನಿ. ಇವಾಗ ಇದು ಒಂದು ಮೂರು ನಾಲ್ಕು ವಿಜಿಲ್ ಕುದಿಸ್ಕೋಬೇಕು. ಮತ್ತು ಇಲ್ಲಿ ತರಕಾರಿ ಟೊಮೊಟೊ, ಆಲೂಗಡ್ಡೆ, ಉಳ್ಳಾಗಡ್ಡಿ, ಕ್ಯಾರೆಟು, ಬೀನ್ಸು, ಮತ್ತಿದು ದಪ್ಪ ಮೆಣಸಿನ್ಕಾಯಿ, ಬಟಾಣಿ ಇಷ್ಟೆಲ್ಲ ತೊಗೊಂಡೀನಿ. ತೊಗೊಂಡು ಇದು ಫಸ್ಟ್ ವಿಜಿಲ್ ಹೊಡ್ಸ್ಕೊಂಬರ್ರಿ. ಇವಾಗ ಬ್ಯಾಳಿ ಮತ್ತು ಅಕ್ಕಿ ಎರಡು ಕುದ್ಸಕ್ಕೆ ಇಟ್ಟೀನಿ ಕುಕ್ಕರ್ನಾಗ ಹಾಕಿ. ಈಗ ಇದಕ್ಕೆ ಪಾಣಿ ಹೊಡ್ಯಂಬರ್ರಿ. ನಾವು ನೋಡ್ರಿ ಏನೇನು ಹಾಕ್ತೀನಿ ಅಂತೇಳಿ ಎಷ್ಟನ್ನ ತೋರಿಸ್ತೀನಿ ಬರ್ರಿ. ಈಗ ಕಡಾಯಿ ಇಟ್ಟೀನಿ, ಕಡಾಯಿನಾಗ ಇದು ಹಾಕಂಬ್ರಿ ಜೀರಿಗೆ, ಸಾಸ್ವೆ, ಮತ್ತು ನಮ್ಮ ಮನ್ಯಾಗ ಚಕ್ಕಿ ಲವಂಗ ಅವೆಲ್ಲ ಕಲಸಾಗ್ಯಾವ, ಇರೋಷ್ಟು ಅಷ್ಟೇ ಹಾಕ್ತೀನಿ, ಏನು ಮಾಡೋಕ್ಕಾಗಲ್ಲ. ಇವಾಗ ತರಕ್ಕಂತೂ ಆಗಲ್ಲ ಹೋಗೇಶಿಂದ. ಮತ್ತೇನಪ್ಪ, ಪಲಾವ್ ಎಲೆ ಎಲ್ಲ ಇದ್ದು ಕಲಸಾಗಿಬಿಟ್ಟು ಮನ್ಯಾಗ ನೋಡ್ರಿ. ಉಳ್ಳಾಗಡ್ಡೆ ಇಟ್ಕೊಂಡೀನಿ, ಪಲಾವ್ ಎಲೆ ಮತ್ತು ಒಣಗಿರೋ ಮೆಣಸಿನ್ಕಾಯಿ, ಗೋಡಂಬಿ ಇಟ್ಕೊಂಡೀನಿ. ಇವಾಗ ಇದನ್ನ ಚೆಂದಾಗಿ ಮಿಕ್ಸ್ ಮಾಡಂಬರ್ರಿ. ಚೆಂದಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡೀನಿ. ಒಬ್ಬೊಬ್ರ ಮನ್ಯಾಗ ಒಂದೊಂದು ಥರ ಮಾಡ್ತಾರೆ, ನಮ್ಮ ಮನ್ಯಾಗ ಹಿಂಗೆ ಮಾಡ್ತೀವಿ. ನನಗೆ ಭಾಳ ಇಷ್ಟ ಬಿಸಿಬೇಳೆ ಬಾತ್ ಅಂದ್ರೆ. ಇದು ಸ್ವಲ್ಪ ಕೆಂಪಗಾಗಲಿ, ಕೆಂಪಗಾದ್ಮೇಲೆ ನೆಕ್ಸ್ಟ್ ಏನು ಹಾಕ್ಬೇಕಂತ ಹೇಳ್ತೀನಿ. ಎಲ್ಲ ತರಕಾರಿ ಹಾಕೀನಿ, ಚೆಂದಾಗಿ ಮಿಕ್ಸ್ ಮಾಡಂಬ. ಮಿಕ್ಸ್ ಮಾಡಿ ಲಾಸ್ಟಿಗೆ ಟೊಮೊಟೊ ಹಾಕಬೇಕು. ಸ್ವಲ್ಪ ಫ್ರೈ ಆಗಲಿ ಇದೆಲ್ಲ ಚೆಂದಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ತೋರಿಸ್ತೀನಿ. ಒಂದು ಇದಾಕ್ಬೇಕು, ಏನದು ಶೇಂಗಾ ಹಾಕ್ಬೇಕು, ಶೇಂಗಾ ನೆನ್ಪೋಯ್ತು, ಶೇಂಗಾ ಹಾಕ್ಬೇಕು. ಆನ್ ಮಾಡಿದೆ,
ಹ್ಮ್
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಾಂ
ಹ್ಞೂ ಅಂದ್ರೆ ಆಯ್ತು, ಮತ್ತೇನು
ಚೆನ್ನಾಗಿ ಮಿಕ್ಸ್ ಮಾಡಿಸಬೇಕು,
ಮಾಡಿಸ್ಬೇಕಲ್ಲ, ಮಾಡಬೇಕು.
ಮಾಡಬೇಕು ಫ್ರೆಂಡ್ಸ್.
ಬಾಗಿಲು ತೆಗಿ.
ಕುಕ್ಕಿಂಗ್ ಚಾನಲ್ ಕುಕ್ಕಿಂಗ್ ಚಾನಲಲ್ಲಿ ನಾವು ಕಾಣಿಸ್ತೀವಿ. ನಮ್ಮದು ಹಂಗೆ ನೀವು ಡೈಲಿ ಲಾಗ್ ನೋಡ್ಬೇಕಂದ್ರೆ ನಮ್ಮದು ಕಿಲಾಡಿ ಜೋಡಿ ಅಂತ ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ನಮ್ಮ ಡೈಲಿ ಲಾಗ್ ಬಿಡ್ತೀವಿ. ನಾವು ಏನೇನು ದಿನಾಚರಿ ಯಾವ ಥರ ಎಲ್ಲೆಲ್ಲಿ ಓಡಾಡ್ತೀವಿ, ಎಲ್ಲೆಲ್ಲಿಲ್ಲ, ಅದನ್ನೆಲ್ಲ ನಾವು ಕಿಲಾಡಿ ಜೋಡಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನೋಡ್ಬೋದು. ನಮ್ಮದು ಕುಕ್ಕಿಂಗ್ ಚಾನಲ್ ಅಂದರೆ ಇದೆ Kirik Jodi. ಇದರಲ್ಲಿ ಏನಂದರೆ ನಮ್ಮ ಮನೇಲಿ ಏನೇನು ಅಡುಗೆ ಮಾಡ್ತೀವಿ, ಏನೇನಿಲ್ಲ ಎಲ್ಲ ತೋರ್ಸೋಕ್ಕಾಗಲ್ಲ. ಎಲ್ಲ ನಾವು ಒಂದೊಂದ್ಸಲ ಅನ್ನ ಬೇಳೆ ಮಾಡ್ತೀವಿ, ಅದನ್ನು ತೋರ್ಸೋಕ್ಕಾಗಲ್ಲ.
ಭಾಳ ದಿನ ಆಯ್ತು ಏನು.
ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ಪಕ್ಕ ತೋರಿಸ್ತೀವಿ. ಬಿಸಿಬೇಳೆಬಾತು, ಚಿಕನು, ಮಟನು, ಫಿಶ್ಶು, ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಏನೇನಾದ್ರೂ ಮಾಡಿದ್ರೆ ಬಿರಿಯಾನಿ ಮಾಡ್ರ ಅಂತ ಹೇಳಿರಿ, ಒಂದ್ಸಲ ಮಟನ್ ರೆಸಿಪಿ ತೋರಿಸ್ರಿ ಅಂತ ಹೇಳಿರಿ.
ಯಾರೋ ಒಬ್ರು ಕಮೆಂಟ್ ಹಾಕಿದ್ರಲ್ರಿ ಬಿರಿಯಾನಿ ಮಾಡಂತ.
ನಾವು ಜಾಸ್ತಿ ಬಿರಿಯಾನಿ ಎಲ್ಲ ಮಾಡಲ್ಲ, ಆದ್ರೆ ನಿಮಗೋಸ್ಕರ ಅಂತೂ ಮಾಡ್ತೀವಿ. ಜಾಸ್ತಿ ರೊಟ್ಟಿ, ಪಲ್ಯ ಈ ಥರ ಐಟಮ್ಸ್ ನಾವು ತಿನ್ನೋದು. ರೈಸ್ ಐಟಮ್ಸ್ ಅಂದರೆ ಬಿರಿಯಾನಿ ಇಂಥವೆಲ್ಲ ಜಾಸ್ತಿ ಮಾಡಲ್ಲ, ನಿಮಗೋಸ್ಕರ ಮಾಡ್ತೀವಿ ನೆಕ್ಸ್ಟ್. ಇವಾಗ ಏನೋ ಬಿಸಿಬೇಳೆ ಮಾಡ್ತಾ ಕಟ್ತಾಳ. ಏನೇನು ಹಾಕಿದಿ?
ತರಕಾರಿ ಎಲ್ಲ ಹಾಕಿ, ಟೊಮೊಟೊ, ಉಳ್ಳಾಗಡ್ಡಿ, ಆಲೂಗಡ್ಡಿ, ಡಬ್ಬನ್ಕಾಯಿ, ಮತ್ತೇನದು ಬಟಾಣಿ, ಶೇಂಗಾ
ಹ್ಞೂ ಹೇಳಿದೇನು
ಹೇಳಿ ಎಲ್ಲ ಹಾಕಿ ಇದು ಮಿಕ್ಸ್ ಮಾಡಿ ಇದಕ್ಕೆ ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕ್ಬೇಕು.
ಇದನ್ನ ಮಿಕ್ಸ್ ಮಾಡಿ.
ಇನ್ನು ಇದು ಸ್ವಲ್ಪ ಫ್ರೈ ಆಗಬೇಕು. ಅರಿಶಿನ ಹಾಕ್ತೀನಿ, ಖಾರ ಹಾಕಕತ್ತೀನಿ.
ಇಲ್ಲಿ ಅರಿಶಿನ ಹಾಕಳ, ಇಲ್ಲಿ ಖಾರ ಹಾಕಕತ್ತಾಳ.
ಖಾರ ನಾವು ಜಾಸ್ತಿ ಉಣ್ತೀವಲ್ಲ, ಅದಕ್ಕೆ ಜಾಸ್ತಿ ಖಾರ.
ನೆಕ್ಸ್ಟ್
ನೆಕ್ಸ್ಟ್ ಉಪ್ಪು ಹಾಕ್ತೀನಿ. ಈಗ ಬಿಸಿಬೇಳೆಬಾತ್ ಪೌಡ್ರ್
ಇದು ನೋಡ, ಸೌಂಡಿಗೆ ಏನು ಕೇಳಿಸಲ್ಲ ಅವ್ರಿಗೆ.
ಲಾಸ್ಟಿಗೆ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಬೇಕು.
ಇವಾಗ ಅರಿಶಿಣ ಖಾರ ಹಾಕಿಲ್ಲ,
ಹ್ಞೂ ಅರಿಶಿನ, ಖಾರ, ಉಪ್ಪು ಎಲ್ಲ ಹಾಕೀನಿ.
ಹ್ಞೂ
ಈಗ ಅದು ಕುದೀತಂದ್ರೆ
ಹಾಕಿ ಮಿಕ್ಸ್ ಮಾಡಬೇಕು. ಮಾಡಿ ಇದು ಕುದಿಬೇಕಾ?
ಅದು ಕುದಿಬೇಕು.
ರೈಸ್ ರೈಸ್ ಕುದಿರ್ತ ಮೂರು ವಿಸಿಲ್ ಆತಲ್ಲ.
ಹ್ಞೂ ಮೂರು ಆಗೈತಿ, ಇನ್ನೂ ಆಗ್ಬೇಕು. ನೆಕ್ಸ್ಟ್ ಕಿಚಡಿ ಹಾಕ್ತೀನಿ.
ನೆಕ್ಸ್ಟು ಹಾಕತ್ನ ತೋರಿಸ್ತಲ್ಲ ನೋಡ್ರಿ.
ನೀರು ಹಾಕಿನಿ ಈಗ ಸ್ವಲ್ಪ ಕುದಿಬೇಕಲ್ಲ ಅದು. ಕುದಿಲ್ಲ ಚಂದ ಕಡಿ. ಅದು ಬ್ಯಾಳೆ ಅವು ಇಟ್ಟಿದ್ನಲ್ಲ, ಅವು ಸ್ವಲ್ಪ ತಣ್ಣಗಾಗಬೇಕು. ವಿಜಿಲ್ ಹೊಡೆದೈತಿ. ತಣ್ಣಗಾದ್ಮೇಲೆ ಸ್ವಲ್ಪ ಕುದ್ದ ಮೇಲೆ ತೋರಿಸ್ತೀನಿ ನೆಕ್ಸ್ಟ್ ಏನಾಗ್ತದೆ.
ಇದೆಲ್ಲ ಕುದ್ದದಲ್ಲ,
ಇದ್ರಾಗ ಪಲ್ಯ ಮಾಡಕತ್ತಿದ್ಲಲ್ಲ, ಇದನ್ನ ತಗೊಂಡು ಇದ್ರಾಗ ಹಾಕ್ಯಾರ ನೋಡ್ರಿ ಕುಕ್ಕರ್ನಾಗ.
ಎಲ್ಲ ಮಿಕ್ಸ್ ಮಾಡ್ಬೇಕು ಚಂದ. ಮಿಕ್ಸ್ ಮಾಡಿ ಲಾಸ್ಟಿಗೆ ಇದು ಹಾಕಂಬ್ರಿ, ಇದು ಬಿಸಿಬೇಳೆಬಾತ್ ಪೌಡ್ರ್.
ಇವು ಕುಕ್ಕರ್ಗೆ ಹಾಕಿದ್ಮೇಲೆ ಇವು ಹಾಕ್ತಲ್ಲ, ಎಷ್ಟು ವಿಜಿಲ್ ಹೊಡೆಸ್ಬೇಕು?
ಹ್ಞೂ ಒಂದೊಂದು ಕುಕ್ಕರ್ ಒಂದೊಂದು ಥರ ರೀ, ಒಂದು ಮೂರು ನಾಲ್ಕು.
ಅಲ್ಲ ಇವಾಗ
ನಾನು ನಾನು ಐದು ವಿಜಿಲ್ ಹೊಡಿತೀನಿ.
ಐದು ಅಂದ್ರೆ ಫುಲ್ ಉದುರಾಗುತ್ತಲ್ಲ.
ಹ್ಞೂ ಉದುರಲ್ಲ, ಮೆತ್ತಗಾಗತ್ತೆ.
ಹ್ಞೂ
ಬಿಸಿಬೇಳೆಬಾತು ಉದುರಿರಲ್ಲ.
ಮೆತ್ತಗಿರುತ್ತೆ.
ಹ್ಞೂ ಕಿಚಡಿ ಥರ ಇರುತ್ತೆ. ಇದಕ್ಕಿನ್ನ ಸ್ವಲ್ಪ ನೀರು ಹಾಕ್ಬೇಕು, ಗಟ್ಟಿ ಐತಿ.
ಸರಿ ಮಾತಾಡ ಇವಾಗ.
ನೀರು ಹಾಕಿ ಚಂದ ಮಿಕ್ಸ್ ಮಾಡೋಣ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತಂತ ನೋಡ್ಕೊಂಬಿಡ್ರಿ. ಕಮ್ಮಿ ಇದ್ರೆ ಇವಾಗ ಹಾಕ್ಯಾರ ಕುದೀತವ. ಬಿಸಿಬೇಳೆ ಬಾತ್ ಈಸಿ ರೆಸಿಪಿ. ಯಾರಿಗಿಷ್ಟ? ನಿನಗಿಷ್ಟ ಇಲ್ಲ?
ಹ್ಞೂ
ನಿನಗಿಷ್ಟನಾ ಇಲ್ಲ?
ಎಷ್ಟು
ಇಷ್ಟನಾ?
ಹಂಗೆ ಮಾಡ್ತಲ್ಲ ನೀ.
ಹಿಂಗೆ ಹೌದನು? ನಗಬಾರ್ದು ಅಲ್ಲಮ್ಮ.
ಇದೇನು ಪೌಡ್ರ್ ತೋರ್ಸು ಫಸ್ಟ್.
ಬಿಸಿ ಬೇಳೆ ಬಾತ್ ಪೌಡ್ರ್ ನೋಡ್ರಿ. ಎಮ್ ಟಿ ಆರ್ ಇಲ್ಲ, M T R
M T ಆರ್ಲಿ ಅದು, ಎಮ್ ಟಿ ಆರ್ ಅಲ್ಲಿ ಲಾಸ್ಟ್ಗೆ ಆರು ಬಂದದಿಲ್ಲ ನೋಡು.
ಅಲ್ಲ, ಬೇರೆ ಬೇರೆ. ಲಾಸ್ಟಿಗೆ ಆರು ಬಂದು.
ಇದನ್ನ ಫಸ್ಟ್ ಹಾಕ್ಬೇಕು.
ಹ್ಞೂ ಇದು ಹತ್ತು ರೂಪಾಯಿ ಪ್ಯಾಕೆಟ್. ಫುಲ್ ಹಾಕ್ರಿ, ಇಲ್ಲ ಇನ್ನೊಂದು ತಗೊಂಬಂದು ಹಾಕ್ರಿ, ಚಂದ ಆಗುತ್ತೆ. ಇದನ್ನ ಇವಾಗ ಮಿಕ್ಸ್ ಮಾಡೋ ಟೈಮ್.
ಇದನ್ನು ಫುಲ್ ಮಿಕ್ಸ್ ಮಾಡಿ ಕುಕ್ಕರ್ ಕ್ಲೋಸ್ ಮಾಡಿ ಇಟ್ಬಿಡೋದ.
ಹ್ಞೂ ಸ್ವಲ್ಪ ಕುದಿಬೇಕು ಚಂದ.
ಹ್ಞೂ
ಕುದೀತಂದ್ರೆ ಆಗಿಬಿಡ್ತೈತಿ ಬಿಸಿಬೇಳೆ. ಹ್ಞೂ
ಅದು ಬಂದನ ಮಾಡತ್ತಾಗ ಗ್ಯಾಸ್ ಸೆಂಟ್ರ್ ಅದು
ಏನು ಅದಿನ್ನ ಕಾಯ್ದಿಲ್ಲ ಇರು, ಅದು ಹಂಚು ದಪ್ಪ ಐತಿ.
ಸಾಕು ಬಿಡು, ಎಟ್ಟತ್ತಿರುತ್ತೆ.
ಅಯ್ಯ ಮತ್ತು ಬಿಸಿ ಮಸಾಲೆ ಎಲ್ಲ ಕಲಿಬೇಕಿಲ್ಲ. ಉಪ್ಪಾಗಿಲ್ಲ, ಉಪ್ಪು ಹಾಕ್ಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಆಮೇಲೆ ಜಾಸ್ತಿ ಹಾಕ್ಬಿಡ್ಬೇಡ್ರಿ.
ಉಪ್ಪರ್ಲಿ ಹತ್ತ.
ಹ್ಞೂ ಕಂಬಿದ್ರೆ ಹಾಕ್ಬೋದು, ಜಾಸ್ತಿ ಆದ್ರೆ ಕಮ್ಮಿ ಮಾಡೋಕ್ಕಾಗಲ್ಲ. ಆಯ್ತು ನೋಡ್ರಿ, ಇವಾಗ ಇದನ್ನ ಮುಚ್ಚಿ ಇಡಮ್ರಿ. ಸ್ವಲ್ಪ ನೀರು ಕುದಿಬೇಕಲ್ಲ.
ನೆಕ್ಸ್ಟ್ ಇವಾಗ ಅದನ್ನು ಕ್ಲೋಸ್ ಮಾಡಿಬಿಟ್ಬಿಟ್ರೆ
ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಬೇಕು, ಆಮೇಲೆ ಸಿಗಮ್ರಿ.
ಗೈಸ್, ಫೈನಲಿ ಬಿಸಿಬೇಳೆ ರೆಡಿ. ಬಿಸಿಬೇಳೆ ಬಾತ್. ಅದ್ರ ಜೊತೆ ಮೊಟ್ಟೆ ಮಾಡ್ಕೊಂಡಿದ್ದೀನಿ. ನನಗೆ ಬರೀ ಇಷ್ಟೇ ಆದರೆ ಹೋಗಲ್ಲ, ಅದಕ್ಕೆ ಇಷ್ಟೇ ನೋಡಿರಿ.
ಹ್ಞೂ
ಹ್ಞೂ ತೋರಿಸು,
ಹ್ಞೂ ಹ್ಞೂ ನೋಡ್ರಿ, ಫೈನಲಿ ರೆಡಿ ಆಗೈತಿ ಬಿಸಿ.
ಹೇಳು ಹಿಂಗೆ ಸ್ವಲ್ಪ ಹಿಂಗೆ ಹಿಡ್ಕ, ಹಂಗೆ ಫೋಟೋ ತೆಗಿತೀನಿ. ಅದು ತಮ್ಮ ಮೇಲೆ ಹಿಡ್ಕ.
ಹ್ಞೂ
ಮಾತಾಡಿ ಮಾತಾಡಿ
ಫೈನಲಿ ಬಿಸಿಬೇಳೆ ಬಾತ್ ನೋಡಿದ್ರಲ್ಲ ಹೆಂಗೆ ಮಾಡೋದಂತೇಳಿ, ಇಷ್ಟೇ ಸಿಂಪಲ್. ಇದ್ರ ಜೊತೆಗೆ ಖಾರ ಬೂಂದಿ ಹಾಕೀವಿ, ಇಲ್ಲಿ ಮೊಟ್ಟೆ ಆಮ್ಲೆಟ್ ಹಾಕ್ಯಂದನ. ಇಷ್ಟೇ, ನೀವು ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ನಾಗ ತಿಳಿಸ್ರಿ.
ಎಂಜಾಯ್ ಮಾಡಿ ತಿಂದ್ಬಿಟ್ಟು.
ನಾನೇ ತಿನ್ನೋಕತ್ತೀನಿ. ನೀ ತಿಂದ್ಯಾನ? ಟೇಸ್ಟ್ ನೋಡಿದೇನ? ಹ್ಞೂ,
ನಾನು ನೋಡಿಲ್ಲ.
ಮಸ್ತ್ ಐತಿ, ಮಸ್ತ್ ಆಗೈತಿ.